ನಮಸ್ಕಾರ. ಸಾವಿರದ ಒಂಬೈನೂರ ಮೂವತ್ತೈದನೇ ಇಸ್ವಿ ನಂತರ ಸಾವರ್ಕರ್ ಅವ್ರಿಗೆ, ಅಂದರೆ ಅವರ ಗೃಹಬಂಧನಲ್ಲಿ ನಂತರ ಅವ್ರು ಬಿಡುಗಡೆ ಆಗಿ ಎಲ್ಲಿ ಬೇಕಾದ್ರೂ ಪ್ರವಾಸ ಮಾಡಿದ್ರು ಅಂತ ಸರ್ಕಾರ ಹೇಳಿದ ಮೇಲೆ ಮೂವತ್ತೇಳನೇ ಇಸ್ವಿಯಲ್ಲಿ ಅವರು ನಾಗ್ಪುರಕ್ಕೆ ಬಂದಾಗ ಡಾಕ್ಟರ್ ಜಿ ಅವರು ಸಹ ಅಲ್ಲೇ ಇರೋದ್ರಿಂದ ಅವರು ಸಂಘದ ಶಾಖೆಗೆ ಸಾವರ್ಕರ್ ಅವ್ರನ್ನ ಆಹ್ವಾನ ಮಾಡ್ತಾರೆ. ಸೊ ಡಾಕ್ಟರ್ ಜಿ ಅವ್ರು ಹೇಳಿದ್ರು ಅಂತ ಸಾವರ್ಕರ್ ಅವರು ಅಲ್ಲಿನ ಶಾಖೆಗೆ ಬರ್ತಾರೆ. ಶಾಖೆಯಲ್ಲಿ ಅನೇಕ ಸ್ವಯಂ ಸೇವಕರು ಮತ್ತು ಶಿಸ್ತು ಮತ್ತು ಅಲ್ಲಿನ ಸೌಹಾರ್ದತೆಯ ಮಾತುಕತೆ ಮತ್ತು ಅನೇಕ ವಿಚಾರಗಳನ್ನು ನೋಡಿ ತುಂಬ ಸಂತೋಷವನ್ನು ಸಾವರ್ಕರ್ ವ್ಯಕ್ತಪಡಿಸಿ ಮಾತಾಡ್ತಾ ಇರ್ಬೇಕಾದ್ರೆ ಅಲ್ಲೊಂದು ಮಾತನ್ನ ಸ್ವಯಂ ಸೇವಕರಿಗೆ ಹೇಳ್ತಾರೆ. ಏನು ಅಂದರೆ, ನೀವು ಸಂಚಲನ ಮಾಡಬೇಕಾದ್ರೆ ಲಾಠಿ ಇಟ್ಕೊಂಡು ಸಂಚಲನ ಮಾಡ್ತಾ ಇದ್ದೀರಾ, ಲಾಠಿ ಇಟ್ಕೊಂಡು ಶ ಸಂಚಲನ ಮಾಡೋ ಬದಲು ಶಸ್ತ್ರಾಸ್ತ್ರಗಳನ್ನು ಇಟ್ಕೊಂಡು ಆರ್ಮ್ಸ್ ಇಟ್ಕೊಂಡು ಮಾಡೋದು ತುಂಬ ಅತ್ಯಗತ್ಯ ಇದೆ ಅನ್ನೋದನ್ನ ಸಾವರ್ಕರ್ ಅವರು ತಮ್ಮ ವಿಚಾರವನ್ನು ವ್ಯಕ್ತಪಡಿಸ್ತಾರೆ. ತದನಂತರ ಡಾಕ್ಟರ್ ಜಿಯು ಸಹ ಅಲ್ಲಿ ಮಾತಾಡ್ತಾರೆ. ಹೀಗೆ ಸಾವರ್ಕರ್ ಮತ್ತು ಡಾಕ್ಟರ್ ಜಿ ಅವರ ಭೇಟಿ ಹಿಂದೆ ಹೇಗೆ ಸಂಘ ಆರಂಭಕ್ಕಿಂತ ಮುಂಚೆ ಆಯಿತು, ತದನಂತರ ಶಾಖೆಗೆ ಬಂದಿದ್ದು ಆವಾಗಲೇ. ಆಮೇಲೆ ಕ್ರಮೇಣ ಸಾವಿರದ ಒಂಬೈನೂರ ನಲವತ್ತನೇ ಇಸ್ವಿಯಲ್ಲಿ ಸಾವರ್ಕರ್ ಅವರು ಇನ್ನೊಮ್ಮೆ ಶಾಖೆಗೆ ಭೇಟಿ ಕೊಡ್ತಾರೆ. ಅದು ಪೂನಾದಲ್ಲಿ ಒಂದು ಬೈಠಕ್ ನಡೀತಾ ಇರುತ್ತೆ, ಒಂದು ಶಿಬಿರ, ಸುಮಾರು ಒಂದು ಎರಡರಿಂದ ಎರಡೂವರೆ ಸಾವಿರ ಜನ ಸೇರಿರ್ತಾರೆ ಶಿಬಿರಕ್ಕೆ. ಆ ಪೂನಾದಲ್ಲಿ ಇರ್ಬೇಕಾದ್ರೆ ಈ ಮಾಹಿತಿ ಸಾವರ್ಕರ್ ಅವ್ರಿಗೆ ಗೊತ್ತಾಗುತ್ತೆ. ಸೊ ಅವರು ಏಕ್ದಮ್ ಶಿಬಿರಕ್ಕೆ ಬರ್ತಾರೆ, ಅಂದರೆ ಯಾವುದೇ ಆಹ್ವಾನವನ್ನು ಇರೋದಿಲ್ಲ. ಸೊ ಅಲ್ಲಿ ಗುರೂಜಿ ಅವರು ಅವರನ್ನು welcome ಮಾಡ್ತಾರೆ, ಡಾಕ್ಟರ್ ಜಿನೂ ಸಹ ಇರ್ತಾರಲ್ಲಿ. ಕೆಲವರು ನಾವೇನು ಹೇಳಿರ್ಲಿಲ್ಲ, ಹೇಗೆ ಬಂದ್ಬಿಟ್ರು ಅನ್ನೋ ರೀತಿಲಿ ಅವ್ರು ಡಿಸ್ಕಷನ್ ನಡೀತಾ ಇರ್ಬೇಕಾದ್ರೆ ಸಾವರ್ಕರ್ ಅವ್ರ ಭಾಷಣದ ಆರಂಭದಲ್ಲಿ ಏನು ಹೇಳ್ತಾರೆ ಅಂದರೆ, ನನ್ನ ಮನೆಗೆ ಬರೋದಕ್ಕೆ ನಾನು ಯಾವುದೇ ಪರ್ಮಿಷನ್ ಆಗಲಿ ಅಥವಾ ಯಾರಿಗೂ ಹೇಳಬೇಕಾಗಿಲ್ಲ ಅಂತ ಈ ಮಾತನ್ನು ತಿಳಿಸಿ ಹೇಳ್ತಾರೆ. ಮುಂದೆ ಅವರು ಸ್ವಯಂ ಸೇವಕರಿಗೆ ಮಾತುಗಳನ್ನು ಹೇಳ್ಬೇಕಾದ್ರೆ ಹೇಳ್ತಾರೆ, ನೋಡಿ, ಇಡೀ ರಾಷ್ಟ್ರ ಇವತ್ತು ಸಂಘವನ್ನು ಎದುರು ನೋಡ್ತಾ ಇದೆ, ಹಾಗಾದ್ರೆ ನಮ್ಮದು ಈಶ್ವರಿ ಕಾರ್ಯ ಆಗಿರೋದ್ರಿಂದ ನಮ್ಮ ಮೇಲೆ ತುಂಬ ಅಪೇಕ್ಷೆಗಳಿರೋದ್ರಿಂದ ನಾವು ಹೆಚ್ಚಿನ ರೀತಿ ಕೆಲಸ ಮಾಡಬೇಕು. ಅದರಲ್ಲೂ ಡಾಕ್ಟರ್ ಜಿ ಅವರು ಓರ್ವ ನುರಿತ ರೈತ, ಹೇಗೆ ತನ್ನ ನೆಲದಲ್ಲಿ ಒಂದು ಹನಿಯನ್ನು ಸಹ, ನೀರಿನ ಹನಿಯನ್ನು ಸಹ ಬಿಡದಿರ ಹೇಗೆ ಅದನ್ನು ಉಪಯೋಗಿಸ್ಕೋಬೇಕು, ಆ ರೀತಿ ಇಲ್ಲಿರುವಂಥ ಸ್ವಯಂ ಸೇವಕರನ್ನ ಡಾಕ್ಟರ್ ಜಿ ಅವರೆಲ್ಲ ಉಪಯೋಗಿಸ್ಕೊತಾ ಇದ್ದಾರೆ, ಅಂದರೆ ರಾಷ್ಟ್ರ ಕಾರ್ಯಕ್ಕೆ. ಹಾಗಾಗಿ ತಾವೆಲ್ಲರೂ ಡಾಕ್ಟರ್ ಜಿ ಅವರ ಮಾತನ್ನು ಮತ್ತು ಅವ್ರ ನಡೆನುಡಿಯನ್ನು ಅನುಸರಿಸೋದು ತುಂಬ ಒಳ್ಳೆಯದು. ರಾಷ್ಟ್ರ ಕಾರ್ಯದಲ್ಲಿ ಆರ್ ಎಸ್ ಎಸ್ನ ಪಾತ್ರ ಬಹುಮುಖ್ಯವಾಗಿ ಕಾಣಲಿದೆ ಅಂತ ಈ ಸಂದರ್ಭದಲ್ಲಿ ಸಾವರ್ಕರ್ ಅವರು ನುಡಿತಾರೆ. ಕೆಲವು ದಿವಸಗಳ ನಂತರ ಡಾಕ್ಟರ್ ಜಿ ಅವರು ಅಗಲು ಬಿಡ್ತಾರೆ. ನೋಡಿ, ಸಂಘಕ್ಕೂ ಮತ್ತು ಸಾವರ್ಕರ್ಗೂ ಅವ್ರಿಗೂ ಅನೇಕ ವಿಚಾರಗಳಲ್ಲಿ ವ್ಯತ್ಯಾಸಗಳಿರ್ಬೋದು, ಆದರೆ ಅನೇಕ ವಿಚಾರಗಳಲ್ಲಿ ತುಂಬ ಒಡನಾಟಗಳು ಮತ್ತು ಸೌಮ್ಯತೆ ಇರುವಂಥದ್ದು ಗುರುತಿಸ್ಬೋದು. ಇನ್ಫ್ಯಾಕ್ಟ್ ಸಾವರ್ಕರ್ ಅವರು ತೀರೋದಾಗ ಸುಮಾರು ಎರಡರಿಂದ ಮೂರು ಸಾವಿರ ಜನ ಸಂಘದ ಗಣೇಶಧಾರಿಗಳು ಅವರ ಒಂದು ಫ್ಯೂನರಲ್ ಏನು ಹೋಗುತ್ತಲ್ಲ, ಅಂದರೆ ಪ್ರೊಸೆಷನ್ ಏನು ಹೋಗುತ್ತಲ್ಲ, ಅಂತಿಮ ಯಾತ್ರೆ, ಅದರಲ್ಲಿ ಸಂಘದ ಘೋಷ್ ಸಮೇತ ಭಾಗವಹಿಸಿದ್ದನ್ನು ನಾವು ಅನೇಕ ಪುಸ್ತಕಗಳಲ್ಲಿ ನೋಡ್ಬೋದು. ಹೀಗೆ ಸಾವರ್ಕರ್ಗೂ ಮತ್ತು ಡಾಕ್ಟರ್ ಜಿಗೂ ಮತ್ತು ಸಂಘಕ್ಕೂ ಇರುವಂಥ ಸಂಬಂಧದ ಮಾಹಿತಿ ತಿಳಿಸ್ಕೊಟ್ಟೆ. ಮುಂದಿನ ದಿವಸಗಳಲ್ಲಿ ಬೇರೆ ವಿಚಾರಗಳನ್ನು ತಿಳಿಸ್ಕೊಡ್ತೀನಿ. ನಮಸ್ಕಾರ.